ಉಡುಪಿಯ ಸಂತೆಕಟ್ಟೆ ರಾಷ್ಟ್ರೀಯ ಹೆದ್ದಾರಿ ಅವ್ಯವಸ್ಥೆ ಬಗ್ಗೆ ಇಲ್ಲಿನ ನಾಗರಿಕರು ದಿಢೀರ್ ಪ್ರತಿಭಟನೆ ನಡೆಸಿ ಜಿಲ್ಲಾಡಳಿತವನ್ನ ಎಚ್ಚರಿಸಿದ್ದಾರೆ. ಪ್ರಸ್ತುತ ಸಂತೆಕಟ್ಟೆ ಅಂಡರ್ ಪಾಸ್ ಒಂದು ಭಾಗವನ್ನ ಅರ್ಧಂಬರ್ಧ ದುರಸ್ತಿಗೊಳಿಸಿ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿದೆ. ಆದರೆ ರಸ್ತೆ ಹೆದ್ದಾರಿಯ ಎರಡು ಪಾರ್ಶ್ವಗಳಲ್ಲಿ ಯಾವುದೇ ಸರ್ವಿಸ್ ರಸ್ತೆಯನ್ನ ನಿರ್ಮಿಸದೆ ಜನರು ದಿನನಿತ್ಯ ಪರದಾಡುವಂತೆ ಆಗಿದೆ. ಒಂದೆಡೆ ಬಸ್ ಹತ್ತಲು ಯಾವುದೇ ಬಸ್ ನಿಲ್ದಾಣಗಳಿಲ್ಲದೆ ಇರುವ ಕಾರಣ ಕಿಲೋಮೀಟರ್ ಗಟ್ಟಲೆ ನಡೆದಾಡಬೇಕಾದ ಪರಿಸ್ಥಿತಿ ಇದೆ. ಮತ್ತೊಂದೆಡೆ ಸಂತೆಕಟ್ಟೆಗೆ ಹೋಗಬೇಕಾದರೆ ಯಾವುದೇ ನಿರ್ದಿಷ್ಟ ನಿಲ್ದಾಣಗಳು ಇಲ್ಲದ ಕಾರಣ ಬಸ್ ಚಾಲಕರು ಬೇಕಂದಲ್ಲಿ ನಿಲ್ಲಿಸುತ್ತಾರೆ. ಇದರಿಂದ ಹಿರಿಯ ನಾಗರಿಕರಿಗೆ, ಶಾಲಾ ಕಾಲೇಜು ಕೆಲಸ ಕಾರ್ಯಕ್ಕೆ ಹೋಗುವ ನೂರಾರು ಜನರಿಗೆ ಸಮಸ್ಯೆ ಉಂಟಾಗುತ್ತಿದೆ ಎಂದು ಪ್ರತಿಭಟನಾಕಾರರು ದೂರಿದ್ದಾರೆ. ಈಗಾಗಲೇ ನೂರಾರು ಅಪಘಾತ ಸಂಭವಿಸಿ ಹಲವರು ಪ್ರಾಣ ಕಳೆದುಕೊಂಡಿದ್ದಾರೆ ಎಂದು ಸ್ಥಳೀಯ ನಿವಾಸಿಗಳು ತಿಳಿಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಶಾಸಕ ಯಶ್ಪಾಲ್ ಸುವರ್ಣ ಆಗಮಿಸಿ ಶೀಘ್ರವಾಗಿ ಬಾಕಿ ಉಳಿದ ಕಾಮಗಾರಿ ನಡೆಸಲಾಗುವುದು ಎಂದು ಆಶ್ವಾಸನೆಯನ್ನ ನೀಡಿದ್ದಾರೆ. ಈ ಹಿಂದೆ ಅಸಮರ್ಪಕವಾದಂತಹ ಪ್ಲಾನ್ನಿಂದಾಗಿ ಅಂಬಲ್ಪಾಡಿ, ಕಟಪಾಡಿ ಸಹಿತ ಹಲವು ಕಡೆ ತೊಂದರೆಯಾಗುತ್ತಿದೆ ಎಂದರು.
ಮಲ್ತದ ಅಲ್ಲ ಕರೆಕ್ಟ್ ಇಂಡಿಯಾದ ದುಂಬುದ ಪಾಪ್ಯುಲೇಷನ್ ಎಲ್ಲ ಇತ್ತೆದ ಪಾಪ್ಯುಲೇಷನ್, ದುಂಬುದ ವೆಹಿಕಲ್ ಡೆನ್ಸಿಟಿ ಇಲ್ಲ, ಇತ್ತದ ವೆಹಿಕಲ್ ಡೆನ್ಸಿಟಿ ಎಲ್ಲ ಜಾಸ್ತಿ ಆದ. ಐಕಿತ ನಮ್ಮ ಪ್ರೆಸೆಂಟ್ ನಂಗೆ ಎಂಚ ಬೋರ್ಡ್ ಅಂಚ ಮಲ್ಪಡು. ಇದ ಕಟ್ಪಾಡಿದ ಜಂಕ್ಷನ್ ಅದ ಬುಡ್ಚಿತ್ತು ನಿತ್ಯ ಬೋರ್ಡ್ ಈತ ಕಟ್ಪಾಡಿದ ಬೇಲೆ ಮಲ್ ಬೇರೆ ಬೋಂಡ ಒಂಜಿ ವರ್ಷ ಬೋರ್ಡ್ ಅಲ್ಲಿ ಕೂಡ ಡಬಲ್ ಪ್ರಾಬ್ಲಮ್ ಆಪುಂಡು. ಎಲ್ಲಿಗೆ ಅವರು ಕಟ್ ಮಾಡ್ತಾರೆ, ಅಲ್ಲಿ ಬದ್ಲಿ ರಸ್ತೆ ಇಜ್ಜಿ. ನೆಟ್ಟ ಅಂಡ್ ಅಟ್ಲೀಸ್ಟ್ ಅಂಡ ಆ ಭಾಗ ಈ ಭಾಗ ಪೋಲೆ ಅಲ್ಲಿ ಬದ್ಲಿ ರಸ್ತೆ ಇಜ್ಜಿ.
ಈಗ ಹೈವೇ ಬಿಟ್ರೆ ನಿಮ್ ಕಡೆ ಬೇರೆ ಡೈವರ್ಷನ್ ಮಾಡ್ಲಿಕ್ಕೆ
ಇನ್ನೊಂದು ನಿಮಗೆ ಪ್ರಶ್ನೆ ಇಡ್ತೇನೆ. ಒಂದ್ ನಿಮಿಷ, ಒಂದ್ ನಿಮಿಷ. I just want to talk to one minute.
ಒಂದು 18 ಕ್ರಾಸ್ ಆದವರೀಗ ಬರ್ತಿರೋದು. ಅಂದ್ರೆ ನಮ್ಗೆ ಡಿಗ್ರಿ ಕಾಲೇಜ್, PU college ಎಲ್ಲ ಸ್ಟಾರ್ಟ್ ಆಗಿದೆ ಅಷ್ಟೇ. ಇನ್ನು ಮಕ್ಕಳು ಬರ್ತಾರೆ, ಅವರು ಬಸ್ಸಲ್ಲೆಲ್ಲ ಬರ್ತಾರೆ. ಅವರಿಗೆ ಪಾಪ ಎಂತದು ಗೊತ್ತೇ ಇರುದಿಲ್ಲ. ಈಗ ಇವ್ರು ಹೋಗ್ತಾ ಇರ್ತಾರೆ, ಬಸ್ಸಿನವರಾಗ್ಲಿ ಲಾರಿಯವರಾಗ್ಲಿ. ಕೆಲವೊಂದ್ಸಲಿ ನಾವೇ ನೋಡಿದ್ದೇವೆ, ಲಾರಿಯವರೆಲ್ಲ ನಿದ್ದೆ ಮಾಡ್ಕೊಂಡು ಹೋಗ್ತಿರ್ತಾರೆ. ಎಷ್ಟೋ ಸಲ ಇಲ್ಲಿ ಆಕ್ಸಿಡೆಂಟ್ ಎಲ್ಲ ಆಗಿದೆ.
ಅಂಗಲ್ಕಟ್ಟೆ ಅಂದ್ರೆ ಮಿಲಾಗಿ ಸಂತೆಕಟ್ಟೆಗೆ ಮುಂಚೆ ಅಂದ್ರೆ ತುಂಬಾನೇ ಲಾಂಗ್ ಆಯ್ತಾ. ಆದ್ರೂ ಕೂಡ ಮುಂಚೆ ಆದ್ರೂ ಸ್ವಲ್ಪ ಪರವಾಗಿಲ್ಲ, ಇಲ್ದಿದ್ರು ನಮ್ಗೆ ಇದು ಪ್ರಾಬ್ಲಮ್ಗಿಂತ ಮುಂಚೆ ನಮ್ಗೆ ಒಳಗಡೆ ತುಂಬಾ ಮಿಲಾಗ್ರಿಸ್ ಹೋಗ್ಬೇಕು ನಡ್ಕೊಂಡು. ಈಗಂತೂ ತುಂಬಾ ಪ್ರಾಬ್ಲಮ್ ಆಗಿದೆ. ಏಕೆಂದ್ರೆ ಅವರು ಕೆಲವು ಬಸ್ಸಿನವರು ಅಲ್ಲಿ ನಿಲ್ಸುದಿಲ್ಲ. ಕೇಳಿದ್ರೆ ನಮ್ಗೆ ಅಲ್ಲಿ ಎಲ್ಲ ಸ್ಟಾಪ್ ಇಲ್ಲ, ನಮ್ಗೆ ಟೈಮಿಂಗ್ಸ್ ಎಲ್ಲ ಚೇಂಜ್ ಆಗ್ತದೆ, ಅಲ್ಲಿ ನಿಲ್ಸಿದ್ರೆ ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಸೊ ಇಲ್ಲಿ ಆಶೀರ್ವಾದ ಹತ್ರ ನಿಲ್ಲಿಸ್ತಾರೆ. ಅಲ್ಲಿಂದ ನಾವು ಮತ್ತೆ ಅಲ್ಲಿಂದ ಬೇಗ ಹೊರಡ್ಬೇಕು. ಅಂಗಲ್ಕಟ್ಟೆಯಿಂದ ನಾವು ಇಲ್ಲಿ ಬರ್ಬೇಕಾದ್ರೆ ಬೇಗ ಹೊರಡ್ಬೇಕು. ಅಲ್ಲಿ ಇಲ್ಲಿ ನಿಂತು ಮತ್ತೆ ನಾವು ಸಂತೆಕಟ್ಟೆಗೆ ಹೋಗಿ ಸಂತೆಕಟ್ಟೆಯಿಂದ ಮತ್ತೆ ಒಳಗಡೆ ಹೋಗ್ಬೇಕು. ಕೆಲವರಿಗೆ ಮನೆ ಸಹ ತುಂಬಾ ಕಷ್ಟ ಇರ್ತದೆ, ಅಂದ್ರೆ ಹಣದ ಪ್ರಾಬ್ಲಮ್ ಅದೆಲ್ಲ ಇರ್ತದೆ. ಅವ್ರು ಮತ್ತೆ ಇಲ್ಲಿ ಬಸ್ಸಿಗೆ ದುಡ್ಡು ಹಾಕುದಲ್ದೆ ರಿಕ್ಷಾಕ್ಕೆ ಒಂದು 80 ರೂಪಾಯಿ ಹಾಕ್ಬೇಕು ಹೋಗುವಾಗ, ಮತ್ತೆ ಬರುವಾಗ ಕೂಡ 80 ರೂಪಾಯಿ ಎಲ್ಲ ಹಾಕಿ ಬರ್ಬೇಕು. ಇದು ತುಂಬಾ ಕಷ್ಟ ಆಗ್ತಾ ಇದೆ. ಮತ್ತೆ ನಮ್ ಕಾಲೇಜಿಗೆ ಕೂಡ ತುಂಬಾ ಕಷ್ಟ ಆಗ್ತದೆ. ಯಾಕಂದ್ರೆ.
ಕ್ಲಾಸಿಗೆ ಲೇಟ್ ಆಗ್ತದೆ, ಮತ್ತೆ ಬಸ್ ಟೈಮಿಂಗ್ಸಿಗೆ ಬರುದಿಲ್ಲ, ಅಲ್ಲಿ ಸ್ಟಾಪ್ ಆಗ್ತದೆ, ತುಂಬ ಸಹ ಟ್ರಾಫಿಕ್ ಜಾಮ್ ಆಗ್ತದೆ ತುಂಬ ಸಹ ಅಲ್ಲಿಂದ ಬರಲಿಕ್ಕೆ. ಮತ್ತೆ ಕ್ಲಾಸಿಗೆ ಮತ್ತೆ ಅಲ್ಲಿ ಹಿಂದೆ ಇಳಿಸಿದ್ರೆ ಅಲ್ಲಿಂದ ನಡ್ಕೊಂಡು ಹೋಗ್ಬೇಕು, ಮತ್ತೆ ಅಲ್ಲಿ ಕ್ಲಾಸಿಗೆ ಹೋಗುವಾಗ ತುಂಬ ಲೇಟ್ ಆಗ್ತದೆ. ಮತ್ತೆ ಇಲ್ಲಿ ಇಳಿಸಿದ್ರೆ ಬಸ್ ಸಹ ಇರುದಿಲ್ಲ ಕಾಲೇಜಿಗೆ ಹೋಗ್ಲಿಕ್ಕೆ ಆಚೆ ಸಹ.
ಹೆಸರು?
ಲಕ್ಷ್ಮಿ.
ಎಲ್ಲಿ ಅಂತ ಹೇಳಿ, ಇಲ್ಲಿಂದ ಇಳಿದು ಅಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಇಲ್ಲಿಂದ ಹಿಡಿದು ಅದು ಬಿಡಿ, ಬಸ್ಸಿನ ವ್ಯವಸ್ಥೆಯು ಕೂಡ ಇಲ್ಲ. ಇಲ್ಲಿಂದ ಸಂತೆಕಟ್ಟೆಗೆ ಮಿಲಾಗ್ರಿಸ್ ಕಾಲೇಜಿಗೆ 2 ಕಿಲೋಮೀಟರ್ ಉಂಟು. ನಾನು 9:30ಗೆ ಗೇಟ್ ಕ್ಲೋಸ್ ಮಾಡ್ತೇನೆ. ಆ 9:30ಗೆ ಮಕ್ಕಳಿಗೆ ಬರ್ಲಿಕ್ಕೆ ಆಗ್ತದ? ಕೇವಲ ಮಕ್ಕಳಿಗೆ ಮಾತ್ರ ಅಲ್ಲ, ಎಲ್ಲರ ಮನೆಯಲ್ಲಿ ಗಾಡಿ ಇರ್ತದೆ ಅಂತ ಹೇಳ್ತಾರೆ, ಅದು ಸರಿ ಅಲ್ಲ. ಈ